ನಮ್ಮ ಚಾನಲ್ನಲ್ಲಿ Kshiprakranti Media Entertainment ಹಾಗೆ ಲೈವ್ ಶಾರ್ಕ್ಸ್ ಈವೆಂಟ್ಸ್ ಎಂಟರ್ಟೈನ್ಮೆಂಟಿಂದ ನಿಮಗೆ ಸ್ವಾಗತ, ಸುಸ್ವಾಗತ. ಸರ್, ಈಗ
ಮುಂದಿನ ಪೀಳಿಗೆಗೆ ನಿಮ್ಮಿಂದ ಮಿಲಿಟರಿ ಟ್ರೈನಿಂಗ್ ಬಗ್ಗೆ ಮಾಹಿತಿ ನೀಡಿ.
ಒಬ್ಬರು ಸ್ವೀಪರ್ ಬರ್ಬೋದು, ಇನ್ನೊಬ್ರು ಬಟ್ಟೆ ವಾಷಿಂಗ್ ಮಾಡಕ್ಕೆ ಬರ್ತಾರೆ, ಅವರು ಇರ್ತಾರೆ. ಮತ್ತೆ ಪ್ರತಿಯೊಂದು ಟ್ರೇಡ್ ಅವರು ಆ ಟೈಮಲ್ಲಿ ಆರು ತಿಂಗಳು ಟ್ರೈನಿಂಗ್ ತಗೋತಾರೆ. ಅವರು ಪ್ರತಿಯೊಂದರಲ್ಲಿ ಅವರು ರೈಫಲ್ ಟ್ರೈನಿಂಗ್ ಕಂಪಲ್ಸರಿ ಎಲ್ಲಾನು. ಅದಾದ ನಂತರ ನಾವು ಅಡ್ವಾನ್ಸ್ ಟ್ರೈನಿಂಗ್ ಅಂತೀವಿ. ಇಪ್ಪತ್ತು ದಿನ ಸಿ ಎಲ್ ಕೊಡ್ತಾರೆ, ಕ್ಯಾಶುವಲ್ ಲೀವ್ ಅಂತ ಕೊಡ್ತಾರೆ, ನಮ್ಮ ಮನೆ ಕಳಿಸ್ತಾರೆ. ನಾವು ಲೀವ್ ಮುಗಿಸ್ಕೊಂಡು ಹೋಗಿ ಜಾಯ್ನ್ ಆದಾಗ ನಮ್ಗೆ ಅಡ್ವಾನ್ಸ್ ಟ್ರೈನಿಂಗ್ ಅಂತ ನಾವು ನಮ್ಮನ್ನ ಅಲ್ಲಿ ನಮ್ಗೆ ಅಲ್ಲಿ ಅದ್ರ ಮುಂಚೆ ಅದೇ ನಾನು ಹೇಳಿದಿಲ್ಲ, ಪ್ರಮಾಣ ವಚನ ಆಗುತ್ತೆ.
ಹಾಂ ಹಾಂ
ಪ್ರಮಾಣ ವಚನದಲ್ಲಿ ನಿಮಗೆ ಡ್ರೆಸ್ ಇಶ್ಯೂ ಮಾಡ್ತಾರೆ.
ಹಾಂ ಓಕೆ ಓಕೆ ಓಕೆ
ಆ ಡ್ರೆಸ್ ಆಗಿದ್ದಾಗ ನೀವು ಒಂದು ಪಕ್ಕ ಪರ್ಫೆಕ್ಟ್ ಸೋಲ್ಜರ್ ಆಗ್ತೀರಾ.
ಹಾಂ
ಆ ಡ್ರೆಸ್ ಅಲ್ಲಿ ನಿಮ್ಗೆ ಪ್ರಮಾಣ ವಚನ ತಗೊಳ್ಳೋದು. ಪ್ರಮಾಣ ವಚನ ಆದ್ಮೇಲೆ ನಿಮ್ಗೆ ಇಂಥ ಕಡೆ ಅಡ್ವಾನ್ಸ್ ಟ್ರೈನಿಂಗ್ ಅಂತ ಹೇಳಿದ್ರೆ, ನಾನು ಗನ್ನರ್, ನಾನು ಒನ್ ತರ್ಟಿ ಎಂ ಎಂ ಅಲ್ಲಿ ನಂದು ಆರ್ಟ್ಲರಿ ಬಂದು ಒನ್ ತರ್ಟಿ ಎಂ ಎಂ ಅಂತ ಗನ್ನಿತ್ತು.
ಹಾಂ ಓಕೆ
ನಮ್ಗೆ ಅಲ್ಲಿ ಪೋಸ್ಟಿಂಗ್ ಆಗ್ತಾರೆ.
ಓಕೆ
ಆ ನಮ್ಮ ಯೂನಿಟ್ ಅಲ್ಲೂ ಯೂನಿಟ್ ಅಲ್ಲಿ ಅಂದ್ರೆ ಒಂದು A B C four A B C D ತರ.
ಈ ಈ ಆರು ತಿಂಗಳು ಟ್ರೈನಿಂಗ್ ಆದ್ಮೇಲೆ ಮತ್ತೆ ನಿಮ್ಗೆ ಹೊಸದಾಗಿ ಬೇರೆ ಕಡೆ ಇನ್ನೊಂದೇನಾದ್ರು ತರಬೇತಿ ಕೊಡ್ತಾರಾ, ಯಾವ ರೀತಿ?
Yes sir. ತರಬೇತಿ ನಮ್ಮ ನಮ್ಮ ಟ್ರೇಡ್ ವೈಸ್ ತರಬೇತಿ ಕೊಡ್ತಾರೆ. ಇವಾಗ ನಾನು ಗನ್ನರ್ ಆಗಿ ಜಾಯ್ನ್ ಆಗಿದ್ರಿಂದ, ಗನ್ನರ್ ಜಿ ಡಿ ಆಗಿದ್ರಿಂದ ನಮ್ಗೆ ಗನ್ ಮೇಲೆ ತರಬೇತಿ ಕೊಡ್ತಾರೆ.
ಹೌದು. ಹಾಂ ಹಾಂ ಓಕೆ
ಅದು ಆರು ತಿಂಗಳ ತರಬೇತಿನೇ. ಇವಾಗ ನಮ್ಮ ಯೂನಿಟ್ಗೆ ಹೋಗ್ತೀವಿ ನಾವು. ಇವಾಗ ಎಕ್ಸಾಂಪಲ್ ತಗೊಂಡ್ರೆ ಡ್ರೈವರ್ ಅಂದ್ರೆ ಅವ್ರಿಗೆ ಡ್ರೈವಿಂಗ್ ತರಬೇತಿ ಬೇರೆ ಕಡೆ ಇರುತ್ತೆ.
ಹಾಂ
ನಾವು ಗನ್ನರ್ ಆಗಿದ್ರೆ ಗನ್ನರ್ ತರಬೇತಿನೇ ಬೇರೆ ಇರುತ್ತೆ.
ಓಕೆ
ಇನ್ನು ನೋಡಿ, ಅಲ್ಲಿ ಎಲ್ಲದೂ ಎಲ್ಲ ಆರ್ಮಿ ಅಂದ್ರೆ ಎಲ್ಲಾ ರೀತಿಯಲ್ಲೂ ಟ್ರೇಡ್ಗಳಿರ್ತವೆ. ಕ್ಲಿನಿಕಲ್ ಇರ್ಬೋದು, ಬೇರೆ ಒಳ್ಳೊಳ್ಳೆ ಜಾಬ್ ಇರುತ್ತೆ. ಪ್ರತಿಯೊಬ್ಬರು ಆಸ್ ಎ ಸೋಲ್ಜರ್ ಹೇಳ್ತಾರೆ. ನಾನು ಜಾಯ್ನ್ ಆದ್ಮೇಲೆ ನಿಮ್ಗೆ ಅಡ್ವಾನ್ಸ್ ಟ್ರೈನಿಂಗ್. ಅಡ್ವಾನ್ಸ್ ಟ್ರೈನಿಂಗ್ ಏನ್ ಮಾಡ್ತೀವಿ ನಾವು? ನಮ್ಮ ಗನ್ ಮೇಲೆ, ಆ ಗನ್ ಬಗ್ಗೆ ನಮ್ಗೆ ನಾಲೆಜ್. ಈವನ್ ಗನ್ನು ಆ ಬ್ರಿಡ್ಜ್ ಬ್ಲಾಕ್ ಇರ್ಬೋದು. ಆ ಬ್ರಿಡ್ಜ್ ಬ್ಲಾಕ್ ಅಂದ್ರೆ ನಾವು ಫೈರಿಂಗ್ ಮಾಡೋದು, ಅದನ್ನ ತೆಗೆಯೋದು, ಅದು ಯಾವ ತರ ತೆಗಿಬೋದು, ಅದು ಯಾವ ತರ ಹ್ಯಾಂಡಲ್ ಮಾಡ್ಬೋದು, ಆ ರೌಂಡ್ ಡೈಮೆನ್ಷನ್ ಇರುತ್ತೆ, ಅದು ಬಿದ್ದರೆ ಅದು ಕಿಲ್ಲಿಂಗ್ ಏರಿಯಾ ಎಷ್ಟು ಇರುತ್ತೆ, ಪ್ರತಿಯೊಂದ್ರ ಬಗ್ಗೆ ನಮಗೆ ನಾಲೆಜ್ ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ.
ಹಾಂ ಓಕೆ
ಅಂಡ್ ಈವನ್ ಅದನ್ನ ಕ್ಲೀನ್ ಮಾಡೋದು ಹೇಗೆ, ಪ್ರತಿಯೊಂದು ನಾ ಅದನ್ನ ಯಾವ ತರ ಕ್ಲೀನ್ ಮಾಡಬೇಕು, ಯಾವ ತರ ಹ್ಯಾಂಡಲ್ ಮಾಡಬೇಕು ಅನ್ನೋದು ನಮ್ಗೆ ನಾಲೆಜ್ ಕೊಡ್ತಾರೆ. ಅದಾದ ನಂತರ ನಮ್ಗೆ ನಮ್ಮ ಯೂನಿಟ್ ಪೋಸ್ಟಿಂಗ್ ಅಂತೀವಿ ಮುಗಿದ ಮೇಲೆ.
ಹಾಂ
ಅಂದ್ರೆ ಅವರು ಸೀನಿಯರ್, ಅಂದ್ರೆ ಸರ್ವಿಸ್ ಜಾಸ್ತಿ ಮಾಡಿರ್ತಾರೆ ಹವಾಲ್ದಾರ್ ಅಂತ.
ಹಾಂ
ಅವ್ರ ಒಂದು ಐದು ಹತ್ತು ವರ್ಷ ಸರ್ವಿಸ್ ಆಗಿರುತ್ತೆ.
ಸರಿ.
ಅವ್ರ ಕೆಳಗಡೆ ನಾಯಕ್ ನಾಯಕ್ ಅಂತ ಇರ್ತಾರೆ, ಅದ್ ಕೆಳಗಡೆ ಲಾನ್ಸ್ ನಾಯಕ್ ಅಂತ ಇರ್ತಾರೆ, ಮತ್ತೆ ಸೋಲ್ಜರ್ ಮಾಮೂಲಿ ಇರ್ತೀವಿ.
ಹಾಂ
ಸೊ ಪ್ರಮೋಷನ್ ಅವ್ರಿಗೆ ಆ ಗನ್ನಲ್ಲಿ ಅವ್ರಿಗೆ ಜವಾಬ್ದಾರಿಗಳು ಕೊಟ್ಟಿರ್ತಾರೆ. ಇವಾಗ ಜನ ಜನರಲ್ಗೆ ಹವಾಲ್ದಾರ್ ಅನ್ನೋರು ಆ ಗನ್ನನ್ನ ನಮ್ಮನ್ನೆಲ್ಲ ಮೈಂಟೈನ್ ಮಾಡೋರು ಇರ್ತಾರೆ, ನಮ್ಮನ್ನೆಲ್ಲ ಹ್ಯಾಂಡಲ್ ಮಾಡೋರು, ನಮಗೆ ಕಮಾಂಡ್ ಮಾಡೋರು.
ಹಾಂ
ಅವ್ರ ಕೆಳಗಡೆ ಒಬ್ರು ಲೇಯರ್ ಅಂತ ಇರ್ತಾರೆ, ಅವರು ಅವನು ನಾಯಕ್ ಇರ್ತಾರೆ, ನೆಕ್ಸ್ಟ್ ಲಾನ್ಸ್ ನಾಯಕ್, ಮತ್ತೆ ಜನರಲ್ ಎಲ್ಲ ಸೇರ್ಬಿಟ್ಟು ಕೆಲಸ ಮಾಡ್ತೀವಿ.
ಹಾಂ
ಆ ಗನ್ನಲ್ಲಿ ಎಲ್ಲರೂ ಸೇರ್ಬಿಟ್ಟು ಕೆಲಸ ಮಾಡ್ತೀವಿ. ನಮ್ಗೆ ಏನೇನು ಆದೇಶಗಳು ಅಲ್ಲಿಂದ ಕೊಡ್ತಾರೆ ಯೂನಿಟ್ ಇಂದ, ನಾವು ಅದನ್ನ ಫಾಲೋ ಮಾಡ್ತಾ ಹೋಗ್ತೀವಿ ಸರ್.
ಓಕೆ.
ಆ್ಯಂಡ್ ಯೂನಿಟಲ್ಲಿ ಹೋದ್ಮೇಲೂ ನಿಮಗೆ ಫಿಸಿಕಲ್ ಟ್ರೈನಿಂಗ್ ತಪ್ಪಲ್ಲ. ಬೆಳಿಗ್ಗೆ ಐದು ಗಂಟೆ ಗ್ರೌಂಡ್ ಹೋಗ್ಲೇಬೇಕು ನೀವು, ನೀವು ಪಿ ಟಿ ಮಾಡಲೇಬೇಕು.
ಹಾಂ
ಪಿ ಟಿ ಮಾಡಿ ಆದ್ಮೇಲೆ ನಿಮ್ಗೆ ಬ್ರೇಕ್ಫಾಸ್ಟ್ ಕೊಡ್ತಾರೆ. ಅದ ನಂತರ ನಿಮ್ಮ ಟ್ರೇಡ್ ವೈಸ್ ನಿಮ್ಮನ್ನು ಕಳಿಸ್ಬಿಡ್ತಾರೆ ಕೆಲಸಕ್ಕೆ. ಗನ್ ಕ್ಲೀನ್ ಮಾಡಕ್ಕಿರ್ಬೋದು ಅಥವಾ ಬೇರೆ ಏನಾದರೂ ನಮ್ಮ ಯೂನಿಟ್ಸ್ಗಳಲ್ಲಿ ಕೆಲಸ ಇದ್ರೆ ಅದಕ್ಕೂ ಕಳಿಸ್ತಾರೆ.
ಓಕೆ. ಹಾಂ ಓಕೆ ಓಕೆ.
ಡ್ಯೂಟಿಗಳಿರ್ತವೆ, ಸಂತ್ರಿ ಡ್ಯೂಟಿ ಅಂತೀವಿ, ಡೇ ಡ್ಯೂಟಿ ಇರುತ್ತೆ, ನೈಟ್ ಡ್ಯೂಟಿ.
ಹಾಂ
ಯಾಕೆ ಯೂನಿಟ್ ಕಾವಲು ಕಾಯ್ಬೇಕಾಗುತ್ತೆ. ನಾವು ನಾನಿದು ಪೀಸ್ ಏರಿಯಾದಲ್ಲಿ, ಫೀಲ್ಡ್ ಏರಿಯಾದಲ್ಲಿ ಹೇಳ್ತಾನೆ ನಾನು, ಪೀಸ್ ಏರಿಯಾದಲ್ಲಿ.
ಓಕೆ. ಹಾಂ
ಓಕೆ, ಇದು ಪೀಸ್ ಪೋಸ್ಟಿಂಗ್ ಬಂದು field posting, peace peace area posting ಅಂತ ಬರುತ್ತೆ.
ಹಾಂ.
ಸೊ ಇಷ್ಟು ವರ್ಷದ ಪೀಸ್ ಏರಿಯಾದಲ್ಲಿ ನಮ್ಮ ಹಾಂ ಯಾ
ಫೀಲ್ಡ್ ಫೀಲ್ಡ್ ಪೋಸ್ಟಿಂಗಿಗೂ ಮತ್ತು ಪಿ ಸಿ ಪೋಸ್ಟಿಂಗಿಗೂ ವ್ಯತ್ಯಾಸ ಏನಿರ್ಬೋದು?
yes sir sir peace area ಅಂದ್ರೆ ನಾವು ಸ್ವಲ್ಪ ಬಾರ್ಡರ್ಗಿಂತ ತುಂಬಾನೇ ಹಿಂದೆ ಇರ್ತೀವಿ, ಏರಿಯಾ ನಮ್ಮದೇ ಇರುತ್ತೆ.
ಹಾಂ. ಓ ಪಿ ಸಿ ಪಿ ಸಿ ಹಾಂ ಹಾಂ. ಓಕೆ.
ಒಂದು ಯಾವುದೋ ಒಂದು ಲೊಕ ಲೊಕಾಲಿಟಿಯಲ್ಲಿ ಒಂದು ನಮ್ಮ ರೆಸಿಡೆನ್ಷಿಯಲ್ ಏರಿಯಾ ಥರನೇ ಆ ಥರನೇ ಇರ್ತೀವಿ.
ಹಾಂ. ಓಕೆ
ಫೀಲ್ಡ್ ಏರಿಯಾ ಹಂಗಲ್ಲ, border area, ಫೀಲ್ಡ್ ಅದು ಬಾರ್ಡರ್.
okay okay. ಹಾಂ ಹಾಂ ಹಾಂ
ಬಾರ್ಡರ್ಗಳಲ್ಲಿ ಅದೇ ನಮ್ದು ಆ್ಯಕ್ಚುಲಿ ಬಂದು ನಾವು ಸ್ವಲ್ಪ ನಮ್ದು ಇಂಡೈರೆಕ್ಟ್ ಫೈರಿಂಗ್ ಆಗಿ ಸ್ವಲ್ಪ ಫೀಲ್ಡಿಂದ ಬಾರ್ಡ್ರಿಂದ ಸ್ವಲ್ಪ ಹಿಂದೆನೇ ಇರ್ತೀವಿ ನಾವು ಜಾಸ್ತಿಯಾಗಿ, ತುಂಬ ಹತ್ರ ಹೋಗಲ್ಲ.
ಹಾಂ
ಬಟ್ ಸರ್ಟೆನ್ ಟೈಮಲ್ಲಿ ಹೋಗ್ಬೇಕಾಗ್ತದೆ, ಡ್ಯೂಟಿಗಳಾಗ್ತದೆ, ಆ ಟೈಮಲ್ಲಿ ಹೋಗ್ಬೇಕಾಗ್ತದೆ, ಬೇರೆ ಬೇರೆ ಇದೆ. ಜನರಲ್ ಆಗಿ ನಿಮಗೆ ಒಂದು ಮೂರು ವರ್ಷ ಪಿ ಸಿ ಏರಿಯಾದಲ್ಲಿ ಸರ್ವಿಸ್ ಮಾಡಿದ್ರೆ ಪುನಃ ಫೀಲ್ಡ್ ಏರಿಯಾಗೆ ನಿಮ್ಮನ್ನು ಒಂದು ಎರಡು ವರ್ಷ, ಮೂರು ವರ್ಷ ಅಥವಾ ಒಂದು ವರ್ಷ ಕಳಿಸ್ತಾರೆ.
ಹಾಂ ಹಾಂ ಹಾಂ.
ಅಲ್ಲಿ ಸರ್ವಿಸ್ ಮಾಡಲೇಬೇಕು.
ಹೌದು.
ಯಾವುದೇ ಕಡೆಗೆ ನಾನು ಹೋಗಲ್ಲ, ಮಾಡಲ್ಲ, ನನ್ನ ಕೈಲಿ ಆಗಲ್ಲ ಅನ್ನೋ ಮಾತೇ ಇಲ್ಲ.
ಮಾತೇ ಇಲ್ಲ.
Once a soldier, always a soldier. ನೀವೇನೇ ಅವ್ರು ಹೇಳಿದ್ರು ಸರ್ ನಾನು ಹೇಳ್ತೀನಿ, ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೇನೆ ಇಲ್ಲಿ.
ಆಮೇಲೆ ಇನ್ನೊಂದು ಸರ್, ನಿಮ್ಮ ಒಂದು ಏನು ಸೇವಾ ಅವಧಿ ಎಷ್ಟು ವರ್ಷ ಮಾಡಿದ್ದೀರಿ ನೀವು?
ಎಸ್ ಸರ್. ಸರ್ ನಾನು ಬಂದು ಒಂಬತ್ತು ವರ್ಷ ಆರು ತಿಂಗಳು ಕಂಪ್ಲೀಟ್ ಮಾಡಿದ್ದೆ.
ಓಕೆ, ಆಯಿತು. ಇಲ್ಲಿ ಇಲ್ಲಿ ಈ ಒಂದು ಅವಧಿಯಲ್ಲಿ ಎಲ್ಲೆಲ್ಲಿ ನೀವು ನಿಮ್ಮ ಕಾರ್ಯಕ್ಷಮತೆಯನ್ನು ತೋರಿಸಿದ್ದೀರಿ ಅಥವಾ ಯಾವ ಕಾರ್ಯಪ್ರಗತಿಯಲ್ಲಿ ಹೊಂದ್ಕೊಂಡು ಹೋಗಿದ್ದೀರಿ ಎಲ್ಲೆಲ್ಲಿ?
ಸರ್ಟೆನ್ ಹಾಂ sir, yes sir, yes sir. ಸರ್ ಆ ಟೈಮಲ್ಲಿ ನಂದು ಟ್ರೈನಿಂಗ್ ಆಗಿದ್ದು ಹೈದರಾಬಾದ್.
ಓಕೆ.
ಆ್ಯಕ್ಚುಲಿ ಆವಾಗ ಸೆಂಟರ್ ಇದ್ದಿದ್ದು ಹೈದರಾಬಾದ್ ಮತ್ತು ನಾಸಿಕ್.
ಹಾಂ ಹಾಂ ಹಾಂ.
ಆರ್ಮಿ ಸೆಂಟರ್ಗಳು ನಮ್ಮ ಟ್ರೈನಿಂಗ್ ಸೆಂಟರ್ ಇದ್ದು ಎರಡೇ.
ಓಕೆ.
ಬಟ್ ಆ ಟೈಮಲ್ಲಿ ನಾವು ಸೇರೋ ಟೈಮಲ್ಲಿ ನೈನ್ಟೀನ್ ಏಯ್ಟಿ ಫೋರ್ ಸರ್ ನಾನು ಆರ್ಮಿ ಜಾಯ್ನ್ ಆಗಿದ್ದು.
ಹಾಂ. ಓಕೆ ಓಕೆ.
ಆ ಟೈಮಲ್ಲಿ ತುಂಬಾನೇ ಸೋಲ್ಜರ್ಸ್ಗಳು ಆ ಟೈಮಲ್ಲಿ ತುಂಬ ಜನ ಜಾಯ್ನ್ ಆಗ್ತಾರೆ ಇಂಡಿಯನ್ ಆರ್ಮಿಗೆ ಆ ಟೈಮಲ್ಲಿ. ಸೊ ಎರಡೂ ಜಾಗ ಟೈಮ್ ಸೆಂಟ್ರಲ್ಲು ಜಾಗ ಸಾಲದೆ ನಮ್ಮನ್ನು ಜಮ್ಮು ತವಿ ಕಳಿಸಿದ್ರು ಟ್ರೈನಿಂಗ್, ಅಡ್ವಾನ್ಸ್ ಟ್ರೈನಿಂಗ್.
ಓ ಹಾಂ ಹಾಂ ಹಾಂ.
ನಾನು ಟ್ರೈನಿಂಗ್ ತಗೊಂಡಿದ್ದು ಜಮ್ಮು ತವಿ.
ಓ.
ಸೊ ಜಮ್ಮು ತವಿಯಲ್ಲಿ ನಮ್ದು ಆರು ತಿಂಗಳು ಟ್ರೈನಿಂಗ್ ಆಯಿತು. ಅದ ನಂತರ ನಮ್ಮ ಯೂನಿಟ್ ಅಂತ ನಮ್ಗೊಂದು ಯೂನಿಟ್ ಕೊಡ್ತಾರೆ. ನಮ್ದು ಆ್ಯಕ್ಚುಲಿ ಬಂದು ಹಿಂದಿ ತಂಬಿ ರೆಜಿಮೆಂಟ್ ಅಂತ ಹೇಳ್ತಾರೆ.
ಹಾಂ ಹಾಂ
ಅಂದ್ರೆ ಬರೀ ಸೌತ್ ಇಂಡಿಯನ್ಸ್ ಮಾತ್ರ, ಆಂಧ್ರ, ಕೇರಳ, ಕರ್ನಾಟಕ, ತಮಿಳುನಾಡು ಈ ನಾಲ್ಕು ಭಾಗದವರು ಮಾತ್ರ ಇದ್ದಿದ್ರು.
ಹಾಂ. ಹಾಂ. ಓಕೆ ಓಕೆ. ತಮಿಳ್.
ಟ್ರೈನಿಂಗ್ ಅಲ್ಲಿ ಎಲ್ಲ ಸ್ಟೇಟ್ ಅವರು ಇದ್ರು.
ಓಕೆ.
ಬಟ್ ಈ ನಾಲ್ಕು ಭಾಗದವರು ಮೆಡ್ರಾಸ್ ರೆಜಿಮೆಂಟ್ ಅಂತ ಹೇಳಿ ಅದೇ ತರ ನಮ್ಮ ತಂಬಿ ರೆಜಿಮೆಂಟ್ ಅಂದ್ರೆ ಜನರಲ್ ಆಗಿ ನಾರ್ತಿಗಳು ತಂಬಿ ರೆಜಿಮೆಂಟ್ ಅಂತ ಹೇಳೋದು.
ಹಾಂ. ಸರಿ. ಓಕೆ.
ನಾವು ಮಾತ್ರ ಇದ್ದಿದ್ದು ಅದರಲ್ಲಿ. ಅಂದ್ರೆ ಈ ನಾಲ್ಕು ಸ್ಟೇಟ್ ಅವರು ಮಾತ್ರ ಇದ್ದಿದ್ದು, ನಾರ್ತ್ಗಳು ಕಮ್ಮಿ ಇದ್ರು. ಅಂದ್ರೆ ಕಮಾಂಡಿಂಗ್ ಆಫೀಸರ್ ಎಲ್ಲ ಬರ್ತಾ ಇದ್ರು, ಬಟ್ ಜನರಲ್ ಆಗಿ ಜಾಸ್ತಿ ಎಲ್ಲ ನಾವೇ ಸೋಲ್ಜರ್ಸ್ ಇದ್ದಿದ್ದು.
ಅದಾದ ನಂತರ
ಸರ್, ನೀವು ನಿಮಗೆ ನೀವು ಎಲ್ಲೆಲ್ಲಿ ನೀವು ಕೆಲಸ ಮಾಡಿದ್ರಿ, ಯಾವ್ಯಾವ ಸ್ಟೇಟಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡಿದ್ರಿ ಅನ್ನೋದ್ರ ಬಗ್ಗೆ, ಆ ಸ್ಟೇಟ್ ಬಗ್ಗೆ ಒಂದು ಹೆಸರು ಹೇಳಿ ಸರ್ ನಮಗೆ.
ಎಸ್ ಸರ್. ಎಸ್ ಸರ್. ಸರ್, ನಾನು ಟ್ರೈನಿಂಗ್ ಮುಗಿದ್ಮೇಲೆ ಅಲ್ಲಿ ಜಮ್ಮು ತಾವಿ ಮುಗಿದ್ಮೇಲೆ ಜಲಂಧರ್ ಕ್ಯಾಂಟಿಗೆ ನಾನು ಪೋಸ್ಟಿಂಗ್ ಆಯಿತು.
ಹಾಂ, ಓಕೆ.
ಜಲಂಧರ್ ಕ್ಯಾಂಟಲ್ಲಿ ಒಂದು ಎರಡು ಎರಡೂವರೆ ವರ್ಷ ಇದ್ವಿ, ನಮ್ಮ ಯೂನಿಟ್ ಅಲ್ಲೇ ಇತ್ತು. ಅದಾದ ನಂತರ sir Punjab sir, Punjab sir, Jalandhar camp.
ಜಲಂಧರ್ ಯಾವ ಸ್ಟೇಟ್ ಬರುತ್ತೆ ಸರ್ ಅದು? ಹಾಂ, ಪಂಜಾಬ್. ಹಾಂ,
ಸೊ ಅಲ್ಲಿಂದ ನಾವು ಹೋಗಿದ್ದೆ ಹೋದ್ವಿ ಬಸೋಡಿ ಕ್ಯಾಂಪ್.
ಅದು Jammu ಆಗಿರಲಿ, ಪಂಜಾಬ್ ಆಗಿರಲಿ, ಆಮೇಲೆ ಇದು ಏನು ಉತ್ತರ ಪ್ರದೇಶ Border, ಅದೆಲ್ಲ ತುಂಬ ಕ್ರಿಟಿಕಲ್ ಏರಿಯಾ ಅದು.
Yes sir. ಹಾಂ, yes sir. Yes sir. Yes sir. ಹಾಂ ಸರ್, ಅದೇ ಹೇಳಕ್ ಬರ್ತಾ ಇದ್ದೀನಿ. ನಾನು ಬಸೋಡಿ ಕ್ಯಾಂಪಲ್ಲಿದ್ದೆ ಸರ್.
ಹಾಂ ಹಾಂ
ಬಸೋಡಿ ಕ್ಯಾಂಪ್ ಒಂದು ಯಾವ ಥರ ಅಂದರೆ ಪಠಾನ್ಕೋಟ್, ಈ ಹಿಮಾಚಲ್ ಇದ್ರ ಬಾರ್ಡರ್ ಅದು.
ಓ, ಅಲ್ಲೂ ಹೌದೌದು. ಹಾಂ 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 ಹಾಂ
ಓಕೆ ಸರ್. ಸೊ ನಿಮಗೆ ನಾನು ಅವಾಗ ಆ್ಯಕ್ಚುಲಿ ಬಾಕ್ಸಿಂಗ್ ಟೀಮಲ್ಲಿದ್ದೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದೆ.
ಹಾಂ
ನಾವು ಬೆಳಿಗ್ಗೆ ಹೊತ್ತು ಬಾಕ್ಸಿಂಗ್ ಅಂತ ಹೋಗ್ತೀವಿ. ಒಂದು ಚಿಕ್ಕ ಎಕ್ಸಾಂಪಲ್, ಒಂದು ಬಸ್ ಬಾಂಬ್ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಸರ್.
ಹಾಂ ಹಾಂ ಹಾಂ.
ನಮ್ಮ ಮುಂದೆನೇ ಆಗುತ್ತೆ ಸರ್.
ಇದು ಯಾವಾಗ ಅಂತ ಏನಾದರೂ ಗೊತ್ತಾ ಸರ್? ಹೇಳ್ಬೋದಾ?
ಅದು I think ninety ninety eight around something sir, around.
ಹಾಂ ಹಾಂ
ನಾನು ಅಷ್ಟು ಇದಾಗುತ್ತೆ, ಯಾಕಂದರೆ ಅವಾಗ ನಾವು ಬಾಕ್ಸಿಂಗ್ ಜಲಂಧರ್ ಕ್ಯಾಂಟಲ್ಲಿ ಇದ್ದಿದ್ದು, ಆ ಬಸವಳಿ ಕ್ಯಾಂಪಲ್ಲಿ ಇದ್ದೆ ನಾನು.
ಹಾಂ
ಬಸವಳಿ ಕ್ಯಾಂಪಿಂದ ಬಾಕ್ಸಿಂಗ್ ಪ್ರಾಕ್ಟೀಸ್ ಮಾಡಿ ನಾವು ಹೋಗ್ಬಿಟ್ಟು ನಮ್ಮ ಮುಂದೆ ಬಸ್ ಬ್ಲಾಸ್ಟ್ ಆಗುತ್ತೆ ಸರ್. ಲೆಫ್ಟ್ ಸೈಡಲ್ಲಿ ಒಂದು ಚಿಕ್ಕ ಬೋರಿ ಜಾಗ ಇತ್ತು, ಅಲ್ಲಿಂದ ಫಸ್ಟ್ ಬ್ಲಾಸ್ಟ್ ನಾನು ನೋಡಿದಂಗೆ.
ಹಾಂ ಹಾಂ ಹೌದು. ನೀವು ಕಣ್ಣಾರೆ ನೋಡ ಕಣ್ಣಾರೆ ನೋಡಿರೋದು.
ಪಠಾನ್ಕೋಟು ಮತ್ತು ಜಮ್ಮು ತಾವಿದ ಬಾರ್ಡರ್ ಅದು. ನಾ ಹಾಂ ಸರ್, ಪಠಾನ್ಕೋಟ್ ಜಮ್ಮು ತಾವಿ, ಅಲ್ಲಿಂದ ಬಾರ್ಡರ್ ಆ ಕಡೆ ಈ ಕಡೆ ಪಠಾನ್ಕೋಟ್ ಬಾರ್ಡರ್, ಅದ್ರ ಮಧ್ಯದಲ್ಲಿ ಈಗ ಜಮ್ಮು
ಹಾಂ ಸರ್, ಆಗ ಆಗ ನಿಮಗೆ ಏನೇನು ವಸತಿ ಸೌಕರ್ಯ ಕೊಟ್ಟಿದ್ರು ಅಂದ್ರೆ ನಾನು ಹೇಳ್ತಾ ಇರೋದು, ಏ, ನಿಮ್ಗಾಗ್ಲಿ ಮತ್ತೆ ಯುದ್ಧಕ್ಕೆ ಹೋಗುವಂಥ ಸೈನಿಕರಿಗಾಗ್ಲಿ ಅಥವಾ ಸರ್ವಿಸಲ್ಲಿರುವಂಥವ್ರಿಗೆ ಏನೇನು ಫೆಸಿಲಿಟೀಸ್ ಕೊಡ್ತಿದ್ರು?
ಸರ್ sir yes sir. Sir, Indian army ಒಂದ್ಸಲ ಜಾಯ್ನ್ ಆದಮೇಲೆ ನಿಮಗೆ ಒಂದು ಸೂಜಿಂದ ಹಿಡಿದು ಬಟ್ಟೆಯಿಂದ ಹಿಡಿದು ಪ್ರತಿಯೊಂದು ಆರ್ಮಿ ಅವರು ಸಪ್ಲೈ ಕೊಡ್ತಾರೆ.
ಹಾಂ ಹಾಂ ಹಾಂ
ಓಕೆ ಸರ್. ಇವನ್ ನಮ್ಮದೇ ಅಂತ ಒಂದು ಇಷ್ಟು ಗ್ರಾಮ್ ರೇಷನ್ಗಳು ಡೈಲಿ ಡೈಲಿ ಬರ್ತವೆ.
ಓಕೆ ಓಕೆ.
ಫುಡ್ ಆಗಿದೆ ಅದು ಸರ್ ವಾರಕ್ಕೆ.
ಹಾಂ, ಅಲ್ಲ, ಫುಡ್ಡು ಫುಡ್ಡು ಫರ್ದರ್ ನಾನು ಕೇಳ್ತಿರೋದು, ಇವಾಗ ನೀವು ಒಂದು ಕಡೆ ಎಲ್ಲೋ ಒಂದು ಕಡೆ ಏನೂ ಸಿಗದೇ ಇರೋ ಕಡೆ ಇರ್ತೀರಿ.
ಎಸ್ ಸರ್. ಹಾಂ, yes sir. Yes sir.
ಕೆಲವು ಸಂದರ್ಭದಲ್ಲಿ ಗಾಳಿ ಬೆಳಕು ಕಾಣೋದಿಲ್ಲ.
Yes sir. Sir, ಇನ್ನೊಂದು ಸರ್.
ಅಂತ ಸಂದರ್ಭದಲ್ಲಿ ನಿಮಗೆ ಯಾವ ರೀತಿ ಒಂದು ಇದು ಸಿಗ್ಬೋದು ಅನ್ನೋದು ಒಂದು.
ಸರ್, ಏನಾಗುತ್ತೆ, ನಾವು ಎಲ್ಲೇ ಹೋದ್ರು ಇಂಡಿಯನ್ ಆರ್ಮಿ ಸಿಸ್ಟಮ್ ಎಲ್ಲೇ ಹೋದ್ರು ಒಂದು ಮೆಡಿಕಲ್ ಕ್ಯಾಂಪು, ಟೆಂಟು, ಒಂದು ಲಂಗರ್.
ಹಾಂ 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 ಹಾಂ
ಲಂಗರ್ ಅಂದರೆ ಅಡುಗೆ ಮಾಡೋ ಜಾಗ, ಇದು ಇದ್ದೇ ಇರುತ್ತೆ ಸರ್.
ಹಾಂ ಓಕೆ ಓಕೆ
ಎಲ್ಲೂ ನಮಗೆ ಫುಡ್ಡು ನೀರು ಬಗ್ಗೆ ತೊಂದರೆಗಳು ಕಾಣಿಸ್ಕೊಳ್ಳಲ್ಲ. ಜನರಲ್ ಆಗಿ ನಾನು ಹೇಳ್ತಾ ಇರೋದು, ಪ್ರತಿಯೊಂದು ಸ್ಪೆಷಾಲಿಟಿ ಬಗ್ಗೆ ನೋಡ್ಕೋತಾರೆ.
ಓಕೆ ಓಕೆ. ಹಾಂ ಹಾಂ
ಬಟ್ ಏನಾದ್ರು ಮಕ್ಕಳಿಗೆ ಟೆಂಟ್ ಹಾಕಿ ಟೆಂಟ್ ಹಾಕಿದ್ರೆ ಟೆಂಟ್ ಒಳಗಡೆ ಮಲಗಿರ್ತೀವಿ. ಚಳಿ ಎಷ್ಟೇ ಇರಲಿ ತಡ್ಕೋಬೇಕಾಗುತ್ತೆ. ಬ್ಲಾಂಕೆಟ್ಗಳು ಇಶ್ಯೂ ಮಾಡಿರ್ತಾರೆ ನಿಮಗೆ.
ಹೌದು
ಪ್ರತಿಯೊಂದೂ ಚೆನ್ನಾಗೇ ಇದ್ರೆ ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇಂಡಿಯನ್ ಆರ್ಮಿಲಿ ಸ್ಪೆಷಾಲಿಟಿ ಎಲ್ಲ ಕೊಡ್ತಾರೆ.
ಹಾಂ
ಬಟ್ ಸರ್ಟೆನ್ ಟೈಮಲ್ಲಿ ಏನಾಗುತ್ತೆ, ಇವಾಗ ನಾವು ರಾಜಸ್ಥಾನಲ್ಲಿ ಇದ್ದೀವಿ ಎಕ್ಸಾಂಪಲ್ಗೆ, ಬಾರ್ಡ್ರಲ್ಲಿ ನಾವು ಸ್ವಲ್ಪ ಟೈಮ್ ನಮ್ಮನ್ನ ಬಾರ್ಡರ್ ಕಳಿಸಿದ್ರು.
ಅಲ್ಲಿ ಏನಾಗುತ್ತೆ ಅಂದ್ರೆ ಒಂದೊಂದ್ಸಲ ಗಾಡಿಗಳು ಬರೋಕ್ಕಾಗಲ್ಲ, ನೀರಿನ ಟ್ಯಾಂಕರ್ ಬರೋಕ್ಕಾಗಲ್ಲ, ಮರಳಲ್ಲಿ ಊತೋಗ್ತಾರೆ.
ಸರ್ ಇನ್ನೊಂದು ಓಕೆ ಇನ್ನೊಂದು ರಾಜಸ್ಥಾನ ಬರೇ ಮರಳು.
ಹೌದು ಸರ್.
ಸರ್ ನೀವು ಕಣ್ಣು ಬಿಟ್ರೆ ಕಣ್ಣು ತುಂಬ ಬರೇ ಮರಳಿನ ಕಣ್ಗಳೇ ಇರ್ತವೆ.
ಮರಳು. Yes sir.
ಅಂದ್ರೆ ಬೀಸುವಂತ ಗಾಳಿಗೆ ಅಲ್ಲಿ ಬಿಸಿಲು, ಮಳೆ, ಚಳಿ ಅನ್ನೋದು ವ್ಯತ್ಯಾಸವೇ ಇರಲ್ಲ.
Yes sir. Yes sir. ಹೌದು ಸರ್.
ಬರೇ ಬಿಸಿಲು ಜೊತೆಗೆ ಗಾಳಿ.
Yes sir. Yes sir.
ಕೆಲಸ ಯಾವ ರೀತಿ ಮಾಡೋಕ್ಕಾಗುತ್ತೆ ಅಲ್ಲಿ?
Sir ಏನಾಗುತ್ತೆ, ನಾವು ಇರೋ ಲೊಕೇಶನ್ ಬಂದು ಬಿಕಾನೇರಲ್ಲಿ ಇರ್ತೀವಿ.
ಓಕೆ
ಬಿಕಾನೇರ್ ಕಿಲಾ ಇದೆ ನೋಡಿ, ಅದು ಮಾಮೂಲಿ ನಾವು ಸಿಟಿ ಲೆವೆಲಲ್ಲೇ ಇರ್ತೀವಿ.
ಓಕೆ
ಬಟ್ ನಮ್ಗೆ ಡ್ಯೂಟಿಗಳೇನಾಗುತ್ತೆ ಬಾರ್ಡರ್ಗಳಲ್ಲೇ ಆಗ್ತಾರೆ. ರಾಜಸ್ಥಾನ್ ಬಾರ್ಡರ್, ಪಾಕಿಸ್ತಾನ ಬಾರ್ಡ್ರು ನಮ್ಮ ಇದೊಂದು
ಹೌದು, ಕ್ರಿಟಿಕಲ್ ಎಲ್ಲಿದೆ ಅಲ್ಲೇ.
ಅಲ್ಲಿ ಬರೀ ಮರಳೆ. ಹೌದು, ನಾವು ಸ್ನಾನ ಮಾಡಿ ಇನ್ನೇನು ಹೋಗ್ತೀವಿ ಅಂತ ಒಂದು ಸಲ ಗಾಳಿ ಬಂತಂದ್ರೆ ಕಮ್ಮಿ ಮರಳೆ.
ಹೌದು.
ಎಸ್, ಇದು ಡ್ಯೂಟಿ ಮಾಡಲೇಬೇಕು ಸರ್, ಬೇರೆ ದಾರಿ ಇಲ್ಲ.
ಓಕೆ
ಸೇರಿದ ಮೇಲೆ ನಾವು ಶೂ ಎತ್ತಿ ಇಷ್ಟು ಮರಳು ಬರೋದು, ಬಟ್ಟೆ ತೆಗೆದ್ರು ಜಾಡ್ಸಿದ್ರು ಮರಳೆ ಬರೋದು, ಏನು ಮಾಡೋಕ್ಕಾಗಲ್ಲ ಸರ್ ಅಲ್ಲೆಲ್ಲ.
ಸರ್, ಅದಕ್ಕೆ ಸರ್ ಅದಕ್ಕೆ ಸರ್ ಸೈನಿಕರನ್ನ ನಮ್ಮ ಒಂದು ಇದರಲ್ಲಿ ಜೈ ಜವಾನ್, ರೈತರಿಗೆ ಜೈ ಕಿಸಾನ್.
ಎಸ್ ಸರ್. ಸರ್ ಮಳೆ ಬರಲಿ
ಒಬ್ರು ಅನ್ನ ಕೊಡ್ತಾರೆ, ಒಬ್ರು ನಮ್ಮನ್ನು ಕಾಯ್ತಾರೆ.
ಸರ್, ಮಳೆ ಬರಲಿ.
ಅದಕ್ಕೆ ಅವ್ರಿಗೊಂದು ನಮಸ್ಕಾರ ಹೊಡೆಯೋದು. ಅಂದ್ರೆ ಈ ಗೌರವ ಪ್ರತಿಯೊಬ್ರು ಅಳವಡಿಸ್ಕೊಂಡ್ಬಿಟ್ರೆ ನಾವು ಇನ್ನ ನಮ್ಮ ಒಂದು ಸೈನಿಕರ ಒಂದು ಈ ಒಂದು ಇದಕ್ಕೆ ಒಂದು ಗರಿ ಕೂಡಿಸ್ದಂಗಾಗತ್ತೆ.
Yes yes sir. ಹೌದು
ಸರಿ, ಅದೊಂದು ಕಡೆ ಇರಲಿ ಸರ್. ಇಲ್ಲಿ ನೀವು ಹೇಳ್ತಾ ಇದ್ರೆ ಅಲ್ಲಿ ಈ ರೀತಿ ಇದೆ, ಮೆಡಿಕಲ್ ಕ್ಯಾಂಪ್ ಇರುತ್ತೆ, ಫುಡ್ಡು ಎಲ್ಲ ಇರುತ್ತೆ, okay ಆಯ್ತು.
sir. Yes sir. Yes yes
ನಿಮಗೆ ಬೇರೆ ಹಿಂಬದಿಯಲ್ಲಾಗ್ಲಿ ಮುಂಬದಿಯಲ್ಲಾಗ್ಲಿ ನೀವು ಯಾವ ಬೇಸಲ್ಲಿ ಇರ್ತೀರಿ?
sir. Sir.
ಫಸ್ಟು ನೀವು ಹೋಗ್ತೀರಾ ಯುದ್ಧಕ್ಕೆ ತೊಡಗಿಸ್ಕೊಳ್ಳೋದಕ್ಕೆ, ಅಥವಾ ನಿಮ್ಗಿಂತ ಮುಂದೆ ಬೇರೆ ಯಾರಾದ್ರೂ ಇರ್ತಾರಾ, ಅಥವಾ ಹಿಂದೆ ಬರೋರು ಇರ್ತಾರಾ?
Sir. Yes sir.
ಯಾವ ರೀತಿ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಕೊಡಿ.
Sir ಏನಾಗುತ್ತೆ, ಜನರಲ್ ಆಗಿ ಇಂಡಿಯನ್ ಆರ್ಮಿಲಿ ಬೇರೆ ಬೇರೆ ಯೂನಿಟ್ಗಳಿರ್ತವೆ.
ಹೌದು,
ಸ್ಟಾರ್ಟಿಂಗ್ ನಿಮ್ಗೆ ಕೇಳಿರ್ತೀರಿ B S F, border security forces ಅವರೇ general ಈ ಯುದ್ಧದಲ್ಲೇ ಬಾರ್ಡ್ರಲ್ಲಿ ಇರೋದೇ ಅವರು, ಬಾರ್ಡರ್ ಕಾಯೋದೇ ಅವರು.
ಹಾಂ, okay ಓಕೆ
ಅದ ನಂತರ ನಮ್ಮ ವಾರ್ ಟೈಮಲ್ಲಿ ನಮ್ಮ ಇಂಡಿಯನ್ ಆರ್ಮಿಲಿ ಫಸ್ಟ್ Infantry infantry ಅವರು ಬರೀ ಅವ್ರಿಗೆ ಟ್ರೈನಿಂಗ್ ರೈಫಲ್ ಆಗಿರುತ್ತೆ.
ಸರ್, ಫೈಟ್ ಮಾಡೋದಕ್ಕೆ fight first. Okay okay okay
infantry ಅಂತ ಬರುತ್ತೆ unit.
ಅವರು ಬಿ ಎಸ್ F ಒಂದು ಭಾಗನ?
ನೆಕ್ಸ್ಟ್ ಬಿ ಎಸ್ ಎಫ್ ಒಂದು ಬಾರ್ಡರ್ ಸರ್, ಅವರು ಡ್ಯೂಟಿಗಳೇ ಬಾರ್ಡ್ರಲ್ಲೇ.
Okay okay
ಅವ್ರು ಬೇರೆ ಪಿ ಸಿ ಆರ್ ಭಾರಿ ಕಮ್ಮಿ ಇರ್ತಾರೆ, ಬಾರ್ಡರ್ಗಳಲ್ಲೇ ಅವರು ಡ್ಯೂಟಿ.
okay
P C R ಅವ್ರು ಯೂನಿಟ್ಗಳಿರ್ತಾರೆ, ಬಟ್ ಅವರು ಜನರಲ್ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸಸ್ ಅಂತಲೇ ಬರೋದು.
okay
ಅವರು ಆಕ್ಚುಲಿ ಬಿ ಎಸ್ ಎಫ್ ಅಲ್ಲಿ ಮ್ಯಾಕ್ಸಿಮಮ್ ಬಾರ್ಡರ್ಗಳಲ್ಲಿ ಡ್ಯೂಟಿ ಮಾಡ್ಕೊಂಡಿರ್ತಾರೆ.
okay
okay sir. ಅದು ನೆಕ್ಸ್ಟ್ ಬರೋದು ನಮ್ದು infantry, Indian army.
okay okay
Infantry ಹೆಂಗಂದ್ರೆ ಅವರು ರೈಫಲ್ ಟ್ರೈನಿಂಗ್, ಸ್ಟೆನ್ ಗನ್ ಇವೆಲ್ಲ ಟ್ರೈನಿಂಗ್ ಜಾಸ್ತಿ ಆಗಿರುತ್ತೆ. ಬಟ್ ಇನ್ಫೆಂಟ್ರಿ ಒಂದು ಟೋಟಲಿ ಬಾರ್ಡರ್ಗಳಲ್ಲಿ ಮೂವ್ ಆಗೋದು ವಾರ್ ಟೈಮಲ್ಲಿ ಇನ್ಫೆಂಟ್ರಿ ಎಫೆಕ್ಟ್ ಆಗಿದೆ.
ಹಾಂ ಓಕೆ
ಓಕೆ ಸರ್. ಅದಂದ್ರೆ ಚಿಕ್ಕ ಚಿಕ್ಕ ಗನ್ಗಳು, ಫೀಲ್ಡ್ ಗನ್ ಇರ್ಬೋದು, ರಾಕೆಟ್ ಲಾಂಚರ್ಗಳಿರ್ಬೋದು, one by one step by step ನಾವು ಡಿಪ್ಲಾಯ್ ಆಗ್ತೀವಿ.
ಹಾಂ ಓಕೆ.
ಓಕೆ ಸರ್, ಅದ್ರ ನೆಕ್ಸ್ಟ್ ನಾವು ಬರ್ತದೆ ನಾವು ಒನ್ ತರ್ಟಿ ಎಮ್ ಎಮ್ ಟ್ಯಾಂಕರ್ಗಳು ಟ್ಯಾಂಕರ್ಗಳು ಮುಂದೆ ಹೋಗ್ತವೆ.
ಹಾಂ
ಬಾರ್ಡರ್ಗಳಲ್ಲಿ ಟ್ಯಾಂಕರ್ಗಳು ರೈಡ್ ಹೋಗ್ತವೆ.
ಹಾಂ
ಅವು ತುಂಬ ಸ್ಪೀಡು ಇರ್ತಾರೆ ಸರ್. ಹೋಗೋ ಟೈಮಲ್ಲಿ ನಮಗೆ ಗೊತ್ತೂ ಆಗಲ್ಲ, ಅಷ್ಟು ಸ್ಪೀಡಲ್ಲಿ ಇರ್ತಾರೆ.
ಹೌದು ಹೌದು ಹಾಂ ಹಾಂ ಓಕೆ ಓಕೆ ಹಾಂ
ನಾವು ಒಂದು ಒನ್ ತರ್ಟಿ ಇಂಡೈರೆಕ್ಟ್ ಫೈರಿಂಗ್ ನಾವು ಸಪೋರ್ಟ್ ಮಾಡೋದು.
ಹಾಂ ಸರಿ
ಟ್ಯಾಂಕ್ ಮೂವ್ ಮಾಡೋಕ್ಕಾಗಲಿ, ಇನ್ಫೆಂಟ್ರಿ ಮೂವ್ ಮಾಡೋಕ್ಕಾಗಲಿ, ನಾವು ಇಲ್ಲಿಂದ ಫೈರ್ ಮಾಡಿಬಿಟ್ಟು ಅವ್ರಿಗೆ ಸಪೋರ್ಟ್ ಕೊಡೋದು.
Okay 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 ಸರಿ ಸರಿ.
Okay sir. ಸೊ ಜನರಲ್ ಆಗಿ ನಮ್ಮ ಆಪರೇಟರ್ ಬಂದು ಬಾರ್ಡರ್ ಇಟ್ಕೊಂಡಿರ್ತಾರೆ. ಒಂದು ಒಳ್ಳೆ ಜಾಗ ಲೊಕೇಶನ್ ಸೆಲೆಕ್ಟ್ ಮಾಡಿ ಹೈಟ್ ಅಲ್ಲಿ ಅವ್ರಿಗೆಲ್ಲ ಬಾರ್ಡರ್ ಅವ್ರಿಗೆ ಅಲ್ಲಿಂದ ವಿಸಿಬಲ್ ಇರೋ ಥರ ನೋಡ್ಕೊಂಡು ನಮ್ಗೆ ಅಲ್ಲಿಂದ ಆದೇಶ ಕೊಡ್ತಾರೆ.
ಹಾಂ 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 ಹಾಂ
ನಾವಿಲ್ಲಿ ನಮ್ಮ ಗನ್ನಲ್ಲಿ ವಾಲ್ಯೂಮೀಟರ್ ಅಂತ ಬರುತ್ತೆ, ಅದರಲ್ಲಿ ಅದರಲ್ಲಿ ಸೆಟ್ಟಿಂಗ್ ಎಲ್ಲ ಬರುತ್ತೆ. ಸೆಟ್ಟಿಂಗ್ ನೋಡ್ಕೊಂಡು ನಾವು ಸೆಟ್ ಮಾಡಿದ್ರೆ ನಮ್ಗೆ ಅವ್ರು ಏನು ಆದೇಶ ಬರೋ ಅದ್ರ ಬಗ್ಗೆ ಫೈರ್ ಮಾಡ್ತೀವಿ.
ಓಕೆ
ಅವ್ರು ಎಷ್ಟು ಏನು ಡಿಗ್ರಿ ಸೆಟ್ ಮಾಡಿಬಿಟ್ಟು ಫೈರ್ ಮಾಡುತ್ತೆ ಅಂತ ಹೇಳ್ತಾರೆ, ನಾವು ಅಲ್ಲಿಂದ ಇಲ್ಲಿಂದ ಫೈರ್ ಮಾಡ್ತೀವಿ. ಸೊ ಇದು indirect firing sir.
Okay okay
So direct firing ನಮ್ಗೆ ಭಾರಿ ಕಮ್ಮಿ. ಒನ್ ತರ್ಟಿ ಎಮ್ ಎಮ್ ಅವ್ರಿಗೆ ನಮ್ಗೆ ಡೈರೆಕ್ಟ್ ಫೈರಿಂಗ್. ಸೊ ಬಾರ್ಡರ್ಗಳಲ್ಲೂ ನಾವು ಹಿಂಗೆ ಜನರಲ್ ಆಗಿ ನಮಗೆ ಒಂದು ಸ್ಪೆಷಲ್ ಆಗಿ ಡ್ಯೂಟಿಗಳು ಹಾಕ್ತಾರೆ ಬಿಟ್ಟರೆ ನಾವು ಗನ್ನೆತ್ಕೋ ಬಾರ್ಡರಲ್ಲಿ ಕಮ್ಮಿ ಇರೋದು, ಹತ್ರ ತುಂಬ ಹತ್ರದಲ್ಲಿ ಇರಲ್ಲ.
ಹಾಂ ಹಾಂ ಓಕೆ ಸರ್, ಓಕೆ, ನೀವು ಈಗ ಹ್ಞೂ
ಆ್ಯಂಡ್ ಒನ್ ಮೋರ್ ಥಿಂಗ್, ನೀವು ಗನ್ನಲ್ಲಿ ಇದ್ರೂ ನಿಮ್ಗೆ ಅದೊಂದು ರೈಫಲ್ ಪರ್ಮನೆಂಟ್ ಆಗೇ ಇರುತ್ತೆ, ಒಂದು ಎಲ್ ಎಮ್ ಜಿ ಪರ್ಮನೆಂಟ್ ಆಗಿರುತ್ತೆ, ಒಂದು ಸ್ಟೆನ್ ಗನ್ ಪರ್ಮನೆಂಟ್ ಆಗಿರುತ್ತೆ.
ಹಾಂ ಓಕೆ, ಹೌದು
ಪ್ರತಿಯೊಬ್ಬ ಸೋಲ್ಜರ್ ಹತ್ರ ಒಂದೊಂದು ರೈಫಲ್ ಅಂತ ಇದ್ದೇ ಇರುತ್ತೆ.
ಓಕೆ ಹಾಂ
ಅವ್ನು ಮಲಗುವಾಗ, ಅವ್ನು ಡ್ಯೂಟಿಲಿರುವ ಸ್ಪೆಷಲ್ ಬಾರ್ಡರ್ಗಳಲ್ಲಿ ಅವ್ನು ಮಲ್ಕೊಂಡಿರುವಾಗಲೂ ಎದ್ದಿರುವಾಗ ಅದು ಅದು ರೈಫಲ್ ಒಂದು ಪಕ್ಕದಲ್ಲೇ ಇರುತ್ತೆ sir.
ಹಾಂ ಒಂದು ಹೆಂಡ್ತಿ ಇದ್ದಂಗೆ.
Yes yes sir, yes yes.
Sir, ಈಗ.
ಮಿಲಿಟರಿ ತರಬೇತಿ ಬಗ್ಗೆ ಸತೀಶ್ ಶೆಟ್ಟಿಯವರಿಂದ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ. ಈಗ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಮತ್ತಷ್ಟು ಚರ್ಚೆ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ, ಗುಡ್ ನೈಟ್, ಜೈ ಹಿಂದ್, ಜೈ ಕರ್ನಾಟಕ.